ಓಂ ಶಾಂತಿ. ನವರಾತ್ರಿ ಹಬ್ಬದ ಐದನೇ ದಿನಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಶ್ರೀ ದುರ್ಗಾರವ್ರದ್ದು ಸ್ಕಂದ ಮಾತಾ ರೂಪದಲ್ಲಿ ಪೂಜೆ ಆಗುತ್ತೆ, ಆರಾಧನೆ ಆಗುತ್ತೆ. ಸೊ ದೇವಿಯದು ಮಾತೆಯ ರೂಪದಲ್ಲಿ ಇಂದು ಪೂಜೆ ಆಗುತ್ತೆ. ಸೊ ಸ್ಕಂದ ಅವರು ಅಂತಂದ್ರೆ ಶಿವ ಪಾರ್ವತಿಯವರ ಮೊದಲನೆಯ ಪುತ್ರ. ಇವರಿಗೆ ಕಾರ್ತಿಕೇಯ, ಸುಬ್ರಹ್ಮಣ್ಯ, ಮುರುಗನ್ ಅಂತಾನೂ ಕೂಡ ಹೇಳ್ತಾರೆ. ಸೊ ಇವರ ಕತೆ, ಸ್ಕಂದ ಮಾತಾ ಅವರ ಕತೆ ಈ ರೀತಿ ಪ್ರಾರಂಭ ಆಗುತ್ತೆ. ಒಂದಾನೊಂದು ಕಾಲದಲ್ಲಿ ತಾರಕಾಸುರ ಅಂತ ಹೇಳ್ಬಿಟ್ಟು ಒಬ್ಬ ಅಸುರ ಇದ್ರು. ಅವರು ಕಠಿಣ ತಪಸ್ಸನ್ನ ಮಾಡಿ ಬ್ರಹ್ಮಾರವರಿಂದ ಅಮರತ್ವದ ವರದಾನವನ್ನ ಕೇಳ್ತಾರೆ. ಬ್ರಹ್ಮಾರವರು ಅಮರತ್ವದ ವರದಾನವನ್ನ ಯಾರಿಗೂ ಕೂಡ ಕೊಡುವಂತಹ ನಿಯಮ ಇಲ್ಲ, ಬದಲಾಗಿ ಬೇರೆ ವರದಾನವನ್ನ ಕೇಳಿ ಅಂತ ಹೇಳ್ತಾರೆ. ಆಗ ತಾರಕಾಸುರ ಅವರು ಸರಿ ಆಯ್ತು, ನನ್ನ ಮೃತ್ಯು ಕೇವಲ ಶಿವನ ಪುತ್ರನಿಂದ ಮಾತ್ರ ಆಗ್ಬೇಕು ಅಂತ ವರದಾನ ಕೊಡಿ ಅಂತ ಕೇಳ್ಕೊಳ್ತಾರೆ. ಬ್ರಹ್ಮಾರವರು ಈ ವರದಾನವನ್ನ ಅವ್ರಿಗೆ ಕೊಡ್ತಾರೆ. ಸೊ ಈ ರೀತಿ ವರದಾನವನ್ನ ಪಡೆದು ಅವ್ರು ಯೋಚನೆ ಮಾಡ್ತಾರೆ, ಶಿವ ಅಂತೂ ವೈರಾಗಿಯಾಗಿದ್ದಾರೆ, ಸನ್ಯಾಸಿಯಾಗಿದ್ದಾರೆ, ಅವ್ರಿಗೆ ಪುತ್ರ ಆಗ್ಲಿಕ್ಕೆ ಅಂತೂ ಸಾಧ್ಯ ಇಲ್ಲ, ನಾನು ಅಮರನಾಗಿದ್ದೇನೆ ಅಂತ ಹೇಳ್ಬಿಟ್ಟು. ಈ ರೀತಿ ತಾವು ಅಮರ ಆಗಿದ್ದೇನೆ ಅನ್ನೋ ಅಹಂಕಾರದಲ್ಲಿ ಎಲ್ರಿಗೂ ಕೂಡ ಕಷ್ಟವನ್ನ ಕೊಡ್ತಾ ಆತಂಕವನ್ನ ಆ ಸೃಷ್ಟಿಯಲ್ಲಿ ರಚನೆ ಮಾಡ್ತಾರೆ. ಸೊ ಇವರ ಈ ಆತಂಕದಿಂದ ಮುಕ್ತ ಆಗೋದಕ್ಕಾಗಿ, ಇವರ ಕೊಡುವಂತಹ ಈ ಕಷ್ಟಗಳಿಂದ ತಪ್ಪಿಸ್ಕೊಳ್ಳೋದಕ್ಕಾಗಿ ಎಲ್ಲರೂ ಕೂಡ ಶಿವನಲ್ಲಿ ಬಂದು ಮೊರೆ ಇಡ್ತಾರೆ. ಆಗ ಶಿವ ಪಾರ್ವತಿಯವರು ತಪಸ್ಸನ್ನ ಮಾಡಿ ತಮ್ಮ ತಪಸ್ಸಿನ ಶಕ್ತಿಯಿಂದ, ತಮ್ಮ ಯೋಗದ ಬಲದಿಂದ ಅವರ ಮೊದಲನೇ ಪುತ್ರನಿಗೆ ಜನ್ಮವನ್ನ ನೀಡ್ತಾರೆ. ಅವರ ಹೆಸರೇನೆ ಕಾರ್ತಿಕೇಯನ್ ಅಥವಾ ಸ್ಕಂದ ಅಂತ ಹೇಳ್ಬಿಟ್ಟು. ಸೊ ಸ್ಕಂದ ಅವರು ಈ ದೇವಿ ದೇವತೆಗಳ ಸೈನ್ಯದ ಸೇನಾಧಿಪತಿಯಾಗಿರ್ತಾರೆ. ತಮ್ಮ ಚಿಕ್ಕ ವಯಸ್ಸಿನಲ್ಲಿನೇ, ಬಾಲ್ಯ ವಯಸ್ಸಿನಲ್ಲಿನೇ ಈ ತಾರಕಾಸುರ ಎಂಬ ಅಸುರನ ಜೊತೆ ಹೋರಾಟ ಮಾಡಿ ಇವರ ಸಂಹಾರವನ್ನ ಮಾಡ್ತಾರೆ. ಸೊ ಸೃಷ್ಟಿಯನ್ನ ಅವರ ಆತಂಕದಿಂದ, ಅಸುರಿ ಪ್ರವೃತ್ತಿಯಿಂದ ಮುಕ್ತ ಮಾಡ್ತಾರೆ. ಇಂತಹ ವೀರ ಪುತ್ರನಿಗೆ, ವೀರ ಪುರುಷನಿಗೆ ಜನ್ಮವನ್ನ ನೀಡಿದ್ದಕ್ಕಾಗಿ ದೇವಿ ಪಾರ್ವತಿಯವರನ್ನ ಸ್ಕಂದ ಮಾತಾ ರೂಪದಲ್ಲಿ ಪೂಜೆ ಮಾಡಲಾಗುತ್ತೆ. ದೇವಿಯವ್ರದ್ದು ಈ ರೂಪದಲ್ಲಿ ಡಬಲ್ ಪೂಜೆ ಆಗುತ್ತೆ, ಅಂದ್ರೆ ಎರಡು ಬಾರಿ ಪೂಜೆ ನಡೆಯುತ್ತೆ. ಒಂದು ದೇವಿಯ ಸ್ವರೂಪದಲ್ಲಿ, ಎರಡನೇದು ಯಾವಾಗ ಸ್ಕಂದ ಅವರಿಗೆ ಈ ಸ್ವರೂಪದಲ್ಲಿ ಪೂಜೆ ಮಾಡಲಾಗುತ್ತೆ ಆವಾಗ ತಾಯಿದು ಕೂಡ ಸ್ಕಂದ ಅವರ ಜೊತೆಯಲ್ಲಿ ಪೂಜೆ ಆಗುತ್ತೆ. ಅಂತಂದ್ರೆ ಡಬಲ್ ಪೂಜನೀಯ ಆಗಿದ್ದಾರೆ. ಸೊ ಇದರ ಆಧ್ಯಾತ್ಮಿಕ ಆ ಏನು ಆ ರಹಸ್ಯ ಏನಾಗಿದೆ? ದೇವಿಯವರನ್ನ ಸಿಂಹದ ಮೇಲೆ ಸವಾರಿ ಮಾಡ್ತಾ ತೋರಿಸಿದ್ದಾರೆ. ಒಂದು ಕೈಯಲ್ಲಿ ಸ್ಕಂದ ಅವರನ್ನ ಮಡಿಲಲ್ಲಿ ಕೂರಿಸ್ಕೊಂಡಿದ್ದಾರೆ, ಇನ್ನೊಂದು ಕೈಯಲ್ಲಿ ಅಭಯ ಹಸ್ತ ಇದೆ, ಇನ್ನೆರಡು ಕೈಗಳಲ್ಲಿ ಕಮಲದ ಹೂವನ್ನ ಹಿಡಿದುಕೊಂಡಿದ್ದಾರೆ. ಮತ್ತು ಕೆಲ ಕೆಲವೊಂದು ಕಡೆ ಇವರನ್ನ ಕಮಲದ ಹೂವಿನ ಮೇಲೆ ಆಸೀನರಾಗಿರುವಂತೆ ತೋರಿಸ್ತಾರೆ. ಸೊ ಎಲ್ಲದರ ಸ್ವರೂಪದ ಆಧ್ಯಾತ್ಮಿಕ ರಹಸ್ಯ ಏನಾಗಿದೆ? ಯಾವಾಗ ಪರಂಪಿತ ಪರಮಾತ್ಮ ಬಂದು ನಮ್ಮ ಸತ್ಯ ಪರಿಚಯವನ್ನ ಹೇಳಿ ತಮ್ಮ ಸಂತಾನರನ್ನಾಗಿ ನಮ್ಮನ್ನ ಮಾಡಿಕೊಳ್ತಾರೆ. ಸೊ ನಮ್ಮ ಕರ್ತವ್ಯ ಏನಾಗಿದೆ, ನಾವು ಕೂಡ ಈ ಜ್ಞಾನವನ್ನ ಇನ್ನೊಬ್ಬರಿಗೆ ಹೇಳಿ ಇನ್ನೊಬ್ಬರನ್ನು ಕೂಡ ಪರಮಾತ್ಮನೊಂದಿಗೆ ಮಿಲನ ಮಾಡುವಂತಹ ಕಾರ್ಯವನ್ನ ಯಾವಾಗ ನಾವು ಮಾಡ್ತೇವೆ ಆವಾಗ ನಮ್ಮದು ಕೂಡ ಈ ಸ್ಕಂದ ಮಾತಾ ಸ್ವರೂಪದಲ್ಲಿ ಇದು ನೆನಪಾರ್ಥ ಆಗುತ್ತೆ.
ಅಂತಂದ್ರೆ ಸೊ ನಾವು ಕೇವಲ ಪರಮಾತ್ಮನ ಸಂತಾನರಷ್ಟೇ ಅಲ್ಲ, ಅನ್ಯ ಆತ್ಮರನ್ನು ಕೂಡ ಪರಮಾತ್ಮನ ಜೊತೆಗೆ ಭೇಟಿ ಮಾಡಿಸುವಂತಹ, ಪರಮಾತ್ಮನೊಂದಿಗೆ ಜೋಡಿಸುವಂತಹ ಕಾರ್ಯವನ್ನ ಮಾಡೋದಕ್ಕಾಗಿ ನಿಮಿತ್ತರಾಗಿದ್ದೇವೆ. ಸ್ಕಂದ ಮಾತಾ ಅವರಿಗೆ ಅಗ್ನಿಯ ದೇವಿ ಅಂತನೂ ಕೂಡ ಹೇಳ್ತಾರೆ. ಹೇಗೆ ಅಗ್ನಿ, ಯಾವುದೇ ವಸ್ತುವನ್ನ ನೀವು ಅಗ್ನಿಯಲ್ಲಿ ಹಾಕಿದ್ರಿ ಅಂತಂದ್ರೆ ಯಾವುದೇ ಕೊಳಕಾಗಿರ್ಬೋದು, ಕೆಟ್ಟ ವಸ್ತು ಆಗಿರ್ಬೋದು, ಎಲ್ಲವನ್ನ ಸುಟ್ಟು ಅದು ಶುದ್ಧ ಮಾಡುತ್ತೆ. ಸೊ ಅಂತಂದ್ರೆ ಚಿನ್ನವನ್ನ ಕೂಡ ಕಂಚನವನ್ನಾಗಿ ಮಾಡುತ್ತೆ. ಹಾಗೇನೆ ಪರಮಾತ್ಮ ನೀಡುವಂತಹ ಜ್ಞಾನ ಶಕ್ತಿಗಳನ್ನ ಪಡೆದುಕೊಂಡು ನಮ್ಮ ಒಳಗಡೆ ಇರುವಂತಹ ಆ ಎಲ್ಲ ಕೆಟ್ಟತನವನ್ನ ಪರಿವರ್ತನೆ ಮಾಡಿಕೊಳ್ಳುವಂತಹ ಅದರ ಪ್ರತೀಕ ಈ ಅಗ್ನಿದೇವ ರೂಪ ಅಗ್ನಿ ಅಗ್ನಿದೇವಿಯ ರೂಪದಲ್ಲಿ ಹೇಳಲಾಗುತ್ತೆ. ಮತ್ತು ಇವರಿಗೆ ಮುಕ್ತಿ ದೇವಿ ಅಂತಾನೂ ಕೂಡ ಹೇಳ್ತಾರೆ. ಇವರ ರೂಪವನ್ನ ಬಹಳ ತೇಜೋಮಯವಾಗಿ ತೋರಿಸಿದ್ದಾರೆ. ಸೊ ಈ ಸ್ಕಂದ ಮಾತಾ ಸ್ವರೂಪದ ಸಂದೇಶ ಏನ್ ಹೇಳ್ತಾ ಇದೆ ಅಂತಂದ್ರೆ ನಮ್ಗೆ, ಸೊ ನಾವು ಕೂಡ ಪರಮಾತ್ಮನಿಂದ ಅಂದ್ರೆ ಸ್ಕಂದ ಮಾತಾ ಅವರನ್ನ ಕೆಲ ಕೆಲವೊಂದ್ ಕಡೆ ಕಮಲದ ಪುಷ್ಪದ ಮೇಲೆ ಕುಳಿತಿರುವಂತೆ ತೋರಿಸ್ತಾರೆ. ಇದರ ಅರ್ಥ ಏನು ಅಂತಂದ್ರೆ ನಾವು ಕೂಡ ಈ ಜಗತ್ತಿನಲ್ಲಿ ಇದ್ರು, ಗೃಹಸ್ಥದಲ್ಲಿದ್ರು ಕೂಡ ಇದೆಲ್ಲದರಿಂದ ಮನಸ್ಸು ಬುದ್ಧಿಯಿಂದ ಭಿನ್ನ ಮತ್ತು ಪ್ರಿಯವಾಗಿ ಇದ್ದು ಪವಿತ್ರವಾದ ಕಮಲದ ಪುಷ್ಪದ ಸಮಾನ ನಮ್ಮ ಜೀವನವನ್ನ ನಡೆಸ್ತೇವೆ ಅನ್ನೋದರ ಸ್ವರೂಪವಾಗಿ ದೇವಿಯ ಈ ಸ್ವರೂಪವನ್ನ ತೋರಿಸ್ತಾರೆ. ಅಂತಂದ್ರೆ ಸ್ಕಂದ ಮಾತಾ ಈ ಸ್ವರೂಪದ ಸಂದೇಶ ಏನ್ ಹೇಳ್ತಾ ಇದೆ ಅಂತಂದ್ರೆ, ಈ ಸೃಷ್ಟಿಯಲ್ಲಿ ನಾವು ಇದ್ದೇವೆ, ಪರಮಾತ್ಮನ ಸಂತಾನರಾಗಿದ್ದೇವೆ. ನಮ್ಮ ಕರ್ತವ್ಯ ಏನು ಅಂತಂದ್ರೆ ನಾವು ಎಂತಹ ಕೆಲಸಗಳನ್ನ ಕಾರ್ಯಗಳನ್ನ ಮಾಡ್ತಾ ಇದ್ದೇವೆ, ನಮ್ಮನ್ನ ನೋಡಿ ಅನ್ಯರು ಕೂಡ ಕಲ್ತ್ಕೊಳ್ತಾ ಇದ್ದಾರೆ. ಈ ಜವಾಬ್ದಾರಿಯಿಂದ ಪ್ರತಿಯೊಂದು ಕರ್ಮವನ್ನ ಮಾಡುವಂತವರಾಗಿದ್ದೇವೆ. ಸ್ವಯಂನ ಕೆಟ್ಟತನವನ್ನ ಜ್ಞಾನ ಯೋಗದಿಂದ ಪರಿವರ್ತನೆ ಮಾಡ್ಕೊಂಡ್ಬಿಟ್ಟು ಸದಾ ಒಳ್ಳೆಯ ಕರ್ಮವನ್ನ ಮಾಡುವಂತವ್ರು ಮತ್ತು ಪರಮಾತ್ಮನೊಂದಿಗೆ ಅವರ ಅನ್ಯ ಮಕ್ಕಳನ್ನು ಕೂಡ ಜೋಡಿಸುವಂತವ್ರು, ಭೇಟಿ ಮಾಡಿಸುವಂತವರಾಗಿದ್ದೇವೆ, ಇದಕ್ಕೆ ನಿಮಿತ್ತರಾಗಿದ್ದೇವೆ ಅನ್ನುವಂತಹ ಈ ಸಂದೇಶವನ್ನ ಸ್ಕಂದ ಮಾತಾ ಸ್ವರೂಪದ ಆ ಪ್ರತೀಕ ನಮ್ಗೆ ಹೇಳ್ತಾ ಇದೆ. ಆತ್ಮೀಯ ಸಹೋದರ ಸಹೋದರಿಯರೇ, ನಾಳೆ ನಾವು ನವರಾತ್ರಿ ಹಬ್ಬದ ಆರನೆಯ ದಿನದಂದು ದೇವಿಯ ಆರನೇ ಸ್ವರೂಪದ ಬಗ್ಗೆ ಇರುವಂತಹ ಸುಂದರವಾದ ಕಥೆಯನ್ನ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ತಮ್ಮೆಲ್ರಿಗೂ ಕೂಡ ನಮಸ್ತೆ, ಓಂ ಶಾಂತಿ.